ಇದು ಕಲಬುರಗಿ ಕಾರಾಗೃಹದ ಬಿಗ್ ಬ್ರೇಕಿಂಗ್ ನ್ಯೂಸ್. ಕಾರಾಗೃಹ ಅಂದ ಸಂದರ್ಭದಲ್ಲಿ ಮನ ಪರಿವರ್ತನೆಗೆ ಕೈದಿಗಳಲ್ಲಿ ಹೋಗ್ತಾರೋ ಅಥವಾ ರೆಸಾರ್ಟ್ಗಳ ರೀತಿ ಜೀವನವನ್ನು ನಡೆಸ್ತಾರೋ ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಇದು ಕಲಬುರಗಿ ಕೇಂದ್ರ ಕಾರಾಗೃಹದ ಬಿಗ್ ಬ್ರೇಕಿಂಗ್ ನ್ಯೂಸ್. ಕಲಬುರಗಿ ಜೈಲಿನಲ್ಲಿ ಕೈದಿಗಳ ಐಷಾರಾಮಿ ಜೀವನ, ಮದ್ಯ ಸೇವಿಸುವ, ಸಿಗರೇಟ್ ಸೇದುವ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಮೊಬೈಲ್ ಬಳಸ್ತಾ ಇರುವ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಜೈಲು ಅಧೀಕ್ಷಕಿ ಡಾಕ್ಟರ್ ಅನಿತಾ ಅವರಿಗೆ ಹಾಗಾದರೆ ಹಣ ನೀಡ್ತಿದ್ದಾರಾ ಅಲ್ಲಿರುವಂಥ ಕೈದಿಗಳು ಅನ್ನುವಂಥ ಪ್ರಶ್ನೆ. ಕೈದಿಗಳು ಬೇಕಾದ ಹಾಗೆ ಕೈದಿಗಳು ಬೇಕಾದ ಹಾಗೆ ಜೈಲಿನಲ್ಲಿ ಜೀವನ ನಡೆಸಬಹುದು ಅನ್ನೋದಾದರೆ ಅದು ಕೇವಲ ಕೈದಿಗಳಿಂದ ಸಾಧ್ಯವೇ ಇಲ್ಲ. ಅಧಿಕಾರಿಗಳ ಸಹಕಾರ ಇಲ್ಲದಿದ್ದರೆ ಇವೆಲ್ಲವೂ ಜೈಲಿನಲ್ಲಿ ನಡೆಯೋದಕ್ಕೆ ಅಸಾಧ್ಯ. ಹಾಗೂ ಕಲಬುರಗಿ ಕೇಂದ್ರ ಕಾರಾಗೃಹದಲ್ಲಿ ಇಂಥ ಚಟುವಟಿಕೆಗಳು ನಡೀತಿದ್ದಾವೆ ಅಂದರೆ ಇದಕ್ಕೆ ಅಧಿಕಾರಿಗಳೇ ನೇರ ಜವಾಬ್ದಾರಿ. ಕಲಬುರಗಿ ಕೇಂದ್ರ ಕಾರಾಗೃಹದ ಬಿಗ್ ಬ್ರೇಕಿಂಗ್ ನ್ಯೂಸ್ ನೀವು ನೋಡ್ತಾ ಇದ್ದೀರಿ. ಕಲಬುರಗಿ ಜೈಲಿನಲ್ಲಿ ಕೈದಿಗಳು ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಮದ್ಯವನ್ನು ಸೇವಿಸುವ, ಸಿಗರೇಟನ್ನು ಸೇದುವಂತಹ ವಿಡಿಯೋಗಳು ವೈರಲ್ ಆಗ್ತಿದೆ. ಮೊಬೈಲ್ ಬಳಸ್ತಿರುವಂತಹ ವಿಡಿಯೋ ಕೂಡ ವೈರಲ್ ಆಗಿದೆ. ಅದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಅದನ್ನು ಕಾರಾಗೃಹ ಅಂತ ಅದು ಹೇಗೆ ಕರೆಯೋದಕ್ಕೆ ಸಾಧ್ಯ? ಆರಾಮದ ಜೀವನವನ್ನು ಅವರು ನಡೆಸ್ತಾ ಇದ್ದಾರೆ. ಎಲ್ಲಿ? ಜೈಲಿನಲ್ಲಿ. ಜೈಲು ಅಧೀಕ್ಷಕಿ ಡಾಕ್ಟರ್ ಅನಿತಾ ಅವರಿಗೆ ಇಲ್ಲಿ ಹಣ ಕೊಟ್ಟು ಪುಸಲಾಯಿಸಿ ತಮಗೆ ಬೇಕಾದ ವ್ಯವಸ್ಥೆಯನ್ನು ಹಾಗಾದರೆ ಖೈದಿಗಳು ಮಾಡ್ಕೊಳ್ತಿದ್ದಾರಾ ಅನ್ನುವಂಥ ಸಹಜ ಪ್ರಶ್ನೆ. ಪೊಲೀಸರಿಗೆ ಹಣ ನೀಡಿ ಹಾಗಾದರೆ ಐಷಾರಾಮಿ ಜೀವನವನ್ನು ನಡೆಸ್ತಿದ್ದಾರಾ ಅಂತ ಸಹಜ ಸಂಶಯ ಮೂಡುತ್ತೆ. ಜೈಲಿನಲ್ಲಿ ಖೈದಿಗಳ ನಡುವೆ ಅಂತರ್ಯುದ್ಧ. ಕೈದಿಗಳ ಐಷಾರಾಮಿ ಜೀವನಕ್ಕೆ ಹಾಗಾದರೆ ಬ್ರೇಕ್ ಬೀಳುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ ಈ ದೃಶ್ಯಗಳನ್ನು ನೋಡಿದಾಗ. ಸಿಗರೇಟ್ಗಳು ಬೇಕಾಬಿಟ್ಟಿ ಬಿದ್ದಿದ್ದಾವೆ. ಅಲ್ಲಿರುವಂಥ ಕೈದಿಗಳು ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದು ಜೈಲು ಅಂತ ಯಾವ ಅರ್ಥದಲ್ಲೂ ಕೂಡ ಕೇಳೋದಕ್ಕೆ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ಒಳ್ಳೆಯ ಜೀವನ, ತಮಗೆ ಬೇಕಾದ ಜೀವನವನ್ನು ಅಲ್ಲಿರುವಂಥ ಕೈದಿಗಳು ಎದುರಿಸ್ತಿದ್ದಾರೆ. ನೋಡಿ, ಅಲ್ಲಿರುವಂಥ ಸಿಗರೇಟ್ ಇರ್ಬೋದು, ಗುಟ್ಕಾ ಇರ್ಬೋದು, ತಂಬಾಕು ಬೇಕಾದಷ್ಟು ಅಲ್ಲಿರೋದನ್ನು ನೀವು ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ನೋಡಬಹುದು ನೀವು. ಅವೆಲ್ಲ ವಿಡಿಯೋಗಳು ಸದ್ಯ ವೈರಲ್ ಆಗ್ತಾ ಇದೆ. ಒಂದು ಕಡೆ ಕೈದಿಗಳು ತಮಗೆ ಬೇಕಾದ ಹಾಗೆ ಮೊಬೈಲ್ ಬಳಕೆ ಮಾಡ್ತಿರುವಂತಹ ಒಂದಷ್ಟು ದೃಶ್ಯಗಳನ್ನು ನೋಡ್ತಾ ಇದ್ದರೆ, ಮಗದೊಂದು ಕಡೆ ಒಂದು ಪೇಪರ್ ಶೀಟ್ ಮೇಲೆ ಹಾಕಿದ್ದಾರೆ ನೋಡಿ. ಅಲ್ಲಿ ಗುಟ್ಕಾ ಇದೆ, ತಂಬಾಕಿದೆ, ಸಿಗರೇಟ್ ಇದೆ. ಬೇಕಾದಂತಹ ಚಟ ಅಥವಾ ತಮಗೆ ಹೇಗೆ ಬೇಕೋ ಹಾಗೆ ಲೈಫನ್ನು ಲೀಡ್ ಮಾಡೋದಕ್ಕೆ ಬೇಕಿರುವಂತಹ ವಸ್ತುಗಳು ಅಲ್ಲಿದ್ದಾವೆ. ಇಷ್ಟರ ಮಟ್ಟಿಗೆ ಕೇಂದ್ರ ಕಾರಾಗೃಹ ಈ ಮಟ್ಟಕ್ಕೆ ಹದಗೆಟ್ಟಿದೆ ಅಂತ ಹೇಳಿದ್ರೆ ಇದು ಕೇವಲ ಕೈದಿಗಳಿಂದ ಆಗೋದಕ್ಕೆ ಅಸಾಧ್ಯ. ಅಧಿಕಾರಿಗಳ ಕುಮ್ಮಕ್ಕಿರಬೇಕು ಅಥವಾ ಅವರ ಬೇಜವಾಬ್ದಾರಿತನ ಇರಬೇಕು. ಈ ಮಟ್ಟಕ್ಕೆ ಸುದ್ದಿ ವೈರಲ್ ಆಗ್ತಾ ಇದೆ ಅಂದರೆ ಅದು ಯಾವಾಗ ಕ್ರಮ ತಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸಿದ್ದು ಸಾತೆಹಳ್ಳಿ ನೀಡ್ತಾರೆ. ಸಿದ್ದು, ವೈರಲ್ ಆಗಿರುವಂಥ ದೃಶ್ಯಗಳಲ್ಲಿ ಸಿಗರೇಟು, ತಂಬಾಕು, ಗುಟ್ಕಾ, ಮೊಬೈಲ್ ಎಲ್ಲವೂ ಕೂಡ ರಾಜಾರೋಷವಾಗಿ ಅಲ್ಲಿರುವಂತಹ ಕೈದಿಗಳ ಬಳಕೆ ಮಾಡ್ತಿದ್ದಾರೆ ಅನ್ನೋದಾದರೆ ಕೇವಲ ಕೈದಿಗಳಿಂದ ಇದು ಸಾಧ್ಯ ಇಲ್ಲ. ಅಧಿಕಾರಿಗಳ ಕುಮ್ಮಕ್ಕು, ಬೇಜವಾಬ್ದಾರಿತನ ಅಥವಾ ಅವ್ರ ಜೊತೆಗಿರುವಂತಹ ಅಡ್ಜಸ್ಟ್ಮೆಂಟೇ ಇದಕ್ಕೆ ಕಾರಣ ಅಂತ ನೇರ ನೇರವಾಗಿ ಹೇಳ್ಬೋದು ಸಿದ್ದು.
ಹೌದು ದಿವ್ಯಾ, ಯಾಕಂದ್ರೆ ಈ ಹಿಂದೆಯೂ ಸಹಿತ ಇಂಥ ಐ ಏನ್ ಕಲಬುರ್ಗಿ ಕೇಂದ್ರ ಕಾರಾಗೃಹದ ಕುರಿತು ಐಷಾರಾಮಿ ಜೀವನ ಸಂಬಂಧಪಟ್ಟಂಗೆ ಜೀ ಕನ್ನಡ ವರದಿನ ಪ್ರಸಾರ ಮಾಡಿತ್ತು. ಆಗ ವಿವಿಧ ಅಧಿಕಾರಿಗಳು ಸಹಿತ ಭೇಟಿ ನೀಡಿದ್ರು. ಇತ್ತೀಚೆಗೆ ಲೋಕಾಯುಕ್ತ ಉಪಲೋಕಾಯುಕ್ತರು ಸಹಿತ ಏನು ಆ ನ್ಯಾಯಮೂರ್ತಿ ವೀರಪ್ಪ ಅವರು ಭೇಟಿ ಕೊಟ್ಟು ಏನು ಜೈಲಿನಲ್ಲಿ ಅಲ್ಲಿ ವ್ಯವಸ್ಥೆಯನ್ನ ವೀಕ್ಷಣೆ ಮಾಡಿದ್ರು. ಆದ್ರೆ ಇದಾದ ನಂತರವೂ ಯಾರು ಭೇಟಿ ಕೊಟ್ಟರು ಇದು ನಿಲ್ತಾ ಇಲ್ಲ ಅನ್ನೋದು ಒಂದ್ ಕಡೆ. ಆದ್ರೆ ಜೊತೆಗೆ ಏನು ಜೈಲು ಅಧಿಕಾರಿ ಇತ್ತೀಚೆಗೆ ಏನು ಕಳೆದ ಮೂರ್ ತಿಂಗಳ ಹಿಂದೆ ಏನು ಜೈಲಿಗೆ ವರ್ಗಾವಣೆಗೆ ಬಂದಂತ ಡಾಕ್ಟರ್ ಅನಿತಾ ಅವರು ಹೇಳೋ ಪ್ರಕಾರ ಅವರು ಜೈಲಲ್ಲಿ ನಾವು ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತಿದ್ದೀನಿ ಅಂತಕ್ಕಂಥ ಮಾತು ಹೇಳ್ತಾರೆ. ಹೀಗಾಗಿ ನನ್ನನ್ನ ಟಾರ್ಗೆಟ್ ಮಾಡ್ಲಾಗ್ತಿದೆ ಅಂತಕ್ಕಂಥ ಆರೋಪ ಸಹಿತ ಅವ್ರು ಮಾಡಿದ್ರು. ಜೊತೆಗೆ ನನಗೆ ಬೆದರಿಕೆ ಹಾಕ್ಲಾಗ್ತಿದೆ ಅಂತಕ್ಕಂಥ ಆರೋಪವು ಬಂದಿತ್ತು. ಆದ್ರೆ ಅವ್ರು ಬಂದ ನಂತರವೂ ಸಹಿತ ಇತ್ತೀಚೆಗೆ ಈ ಈ ವಿಡಿಯೋಗಳಿವೆ, ಅವರು ಇದೇ ಅಕ್ಟೋಬರ್ ಹದಿನಾಲ್ಕರಂದು ಜಾಯಿನ್ ಆಗ್ತಾರೆ. ಆದ್ರೆ ಅಕ್ಟೋಬರ್ ಇಪ್ ಏನು ಹದಿನಾರನೇ ತಾರೀಕಿಗೆ ಏನು ಹದಿನಾಲ್ಕರಂತ ಅವ್ರು ಜಾಯಿನ್ ಆಗ್ತಾರೆ. ಅದೇ ಹದಿನಾರನೇ ತಾರೀಕಿಗೆ ಏನು ಮೊಬೈಲ್ ಇಟ್ಕೊಂಡು ಜೈಲು ಅಧೀಕ್ಷಕಿ ಆ ಮಮತಾ ಇವರಿಗೆ ಅನಿತಾ ಮೇಡಮ್ ಅವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಒಬ್ಬ ಖೈದಿ ಇನ್ನೊಬ್ಬ ಖೈದಿ ಜೊತೆ ಮಾತಾಡ್ತಾನೆ. ಜೊತೆಗೆ ಇಲ್ಲ ಕೊಡದೇ ಇದ್ರೆ ಚೆನ್ನಾಗಿರಲ್ಲ ಅಂತಕ್ಕಂಥ ಬೆದರಿಕೆ ಹಾಕೋ ಮಟ್ಟಿಗೆ ಇಲ್ಲಿನ ಕೈದಿಗಳು ಇದ್ದಾರೆ. ಅಂದ್ರೆ ಇಲ್ಲಿ ಸಿಬ್ಬಂದಿಗಳು ಯಾವ ರೀತಿ ಅವ್ರ ಜೊತೆಗೆ ಇರ್ತಾರೆ ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಅಧಿಕಾರಿಗಳು ತುಂಬಾ ಕಟ್ಟುನಿಟ್ಟಾಗಿದ್ರೆ ಒಬ್ಬ ಕೈದಿ ಅವ್ರ ಜೊತೆ ಮಾತಾಡ್ಲಿಕ್ಕೆ ಹೆದರ್ತಾನೆ. ಆದ್ರೆ ಅಂತ ಪರಿಸ್ಥಿತಿಯಲ್ಲಿ ಇವರೇ ಅವ್ರನ್ನ ಹೆದರಿಸ್ತಕ್ಕಂಥ ಸ್ಥಿತಿಯಲ್ಲಿದ್ದಾರೆ ಅಂತಕ್ಕಂಥ ಮಾತು ಸಹಿತ ಇಲ್ಲಿ ಕೇಳಿ ಬರ್ತಕ್ಕಂಥದ್ದು. ಜೊತೆಗೆ ಒಂದು ಆರೋಪ ಇಲ್ಲ, ಕೈದಿಗಳಿಗೆ ತಂಬಾಕು ಗುಟ್ಕಾ ಇವೆಲ್ಲ ಬೇಕು, ಈ ಹಿಂದೆ ಅವರೆಲ್ಲ ಇಲ್ಲಿ ಬರ್ತಾ ಇತ್ತು, ನಾನು ತಡೆದಿದ್ದೀನಿ, ಅದಕ್ಕೆ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಕ್ಕಂಥ ಆರೋಪ ಏನು ಜೈಲು ಅಧೀಕ್ಷಕಿ ಅನಿತಾ ಅವ್ರದ್ದಾದ್ರೆ, ಇಲ್ಲ ನಮ್ಗೆ ಇವೆಲ್ಲವೂ ಬೇಕು ಅಂತಕ್ಕಂಥ ಆಗ್ರಹ ಜೊತೆಗೆ ಈ ರೀತಿ ಕೃತ್ಯಗಳು ಆಗ್ತಾ ಇವೆ, ಜೈಲಲ್ಲಿ ಇಂಥ ಘಟನೆಗಳು ಈಗೂ ನಡೀತಾ ಇವೆ, ರಾಜಾರೋಷವಾಗಿ ಏನು ಆ ಗುಟ್ಕಾ ಸಪ್ಲೈ ಆಗುತ್ತೆ, ಮೊಬೈಲ್ಗಳಿವೆ, ಮೊಬೈಲ್ಗಳಲ್ಲಿ ಮಾತಾಡ್ತಾರೆ, ಕೂತ್ಕೊಂಡು ಪಾರ್ಟಿ ಮಾಡ್ತಾರೆ ಚೇರ್ಸ್ ಅಂತ ಹೇಳ್ಬಿಟ್ಟು ಒಂದು ಜೈಲಲ್ಲಿ ಈ ರೀತಿ ಕೃತ್ಯಗಳು ನಡೀತಾ ಇವೆ ಅಂತಕ್ಕಂಥ ವೈರಲ್ಗಳನ್ನ ಸ್ವತಃ ಕೆಲವು ಕೈದಿಗಳೇ ಒಂದು ವೈರಲ್ ಮಾಡ್ತಕ್ಕಂಥದ್ದು. ಈ ಹಿನ್ನೆಲೆ ನಿಜಕ್ಕೂ ಏನು ರಾಜ್ಯ ಸರ್ಕಾರ ಮತ್ತು ಕಾರಾಗೃಹದಲ್ಲಿ ನಡೀತ ಬಂದಿಖಾನೆ ಇಲಾಖೆ ಏನಿದೆ, ಹಿರಿಯ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂಗೆ ತುಂಬಾ ಸೀರಿಯಸ್ ಆಗಿ ತಗೋಬೇಕು. ಯಾಕಂದ್ರೆ ಒಂದ್ ಹಂತದಲ್ಲಿ ಆ ಜೈಲು ಅಧಿಕಾರಿಗಳ ಮೇಲೆ ಕೈದಿಗಳ ಆರೋಪ, ಕೈದಿಗಳ ಮೇಲೆ ಜೈಲು ಅಧಿಕಾರಿಗಳ ಆರೋಪ ನಡೀತಾ ಇದೆ.
ಹೌದು.
ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಒಂದು ತನಿಖೆ ಮಾಡುವ ಮೂಲಕ ಏನು ಕೈದಿಗಳು ಯಾವ ರೀತಿ ಇರಬೇಕು, ಅಲ್ಲಿ ಅವರಿಗೆ ಅದು ಶಿಕ್ಷೆ ಆಗಿರ್ಬೇಕು, ವಿನಃ ಒಂದು ಮನೆಯಾಗಿರಬಾರ್ದು. ಅಲ್ಲಿ ಮನಪರಿ ಮನ ಪರಿವರ್ತನೆ ಆಗ್ತಕ್ಕಂಥ ಸನ್ನಿವೇಶ ಅಲ್ಲಿ ಸೃಷ್ಟಿ ಆಗ್ಬೇಕು. ಆದ್ರೆ ಇದು ಯಾವುದೂ ಆಗ್ತಾ ಇಲ್ಲ. ಹೀಗಾಗಿ ಅವರು ಮತ್ತೆ ಹೊರಗಡೆ ಬಂದ್ಮೇಲೆ ಮತ್ತೆ ಅಪರಾಧಿ ಕೃತ್ಯದಲ್ಲಿ ಭಾಗವಹಿಸಲಿಕ್ಕೆ ಆ ತಡ ಆಗೋದಿಲ್ಲ. ಯಾಕಂದ್ರೆ ಇವತ್ತಿನ ದಿನನೇ ಸುಮಾರು ಇದೇ ಕೃತ್ಯದಲ್ಲಿ ಈ ರೀತಿ ಜೈಲಿನಲ್ಲಿ ವಾತಾವರಣ ಹಾಳು ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕಾಗಿಯೇ ಏನು ಅನಿತಾ ಜೈಲು ಅಧೀಕ್ಷಕಿದ್ದಾರೆ. ಆರು ಜನ ಏನು ಕೆಲವು ಉಗ್ರವಾದಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂತ ಆರು ಜನ ಕೈದಿಗಳಿಗೆ ಬೇರೆ ಬೇರೆ ಜೈಲುಗಳಿಗೆ ಇವತ್ತು ಅವರು ಸ್ಥಳಾಂತರ ಮಾಡಿದ್ದಾರೆ. ಆ ಸ್ಥಳಾಂತರ ಮಾಡಿದ ಬೆನ್ನಲ್ಲೇ ಈ ರೀತಿ ವಿಡಿಯೋಗಳನ್ನ ಅವರು ಹೊರಗೆ ಹಾಕಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನಂದ್ರೆ ಬಚ್ಚನ್ ಹಾಗೂ ಜುಲ್ಫೇಕರ್ ಸೇರಿದ ಆರು ಜನರಿಗೆ ಇವತ್ತು ಸ್ಥಳಾಂತರ ಮಾಡಿರ್ತಕ್ಕಂಥದ್ದು. ಬಚ್ಚನ್ ಆ ನಲವತ್ತೈದಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಜುಲ್ಫೇಕರ್ ಬೆಂಗಳೂರಿನ ಮಲ್ಲೇಶ್ವರಂ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಆರೋಪಿ. ಪ್ರಮುಖ ಈ ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾದಂತಹ ಆರೋಪಿಗಳಿಗೆ ಧಾರವಾಡ ಮತ್ತು Ballari ವಿವಿಧ ಕೇಂದ್ರ ಕಾರ್ಯಗಳಿಗೆ ಇವತ್ತು ಸ್ಥಳಾಂತರ ಮಾಡಿದ್ರೆ ಅದ್ರ ಬೆನ್ನಲ್ಲೇ ಈ ರೀತಿ ವಿಡಿಯೋಗಳನ್ನ ಅವರು ವೈರಲ್ ಮಾಡಿರ್ತಕ್ಕಂಥ ಇದಕ್ಕೂ ನಿಜಕ್ಕೂ ಸರ್ಕಾರ ಬ್ರೇಕ್ ಹಾಕೋ ಮೂಲಕ ಒಂದು ತನಿಖೆ ನಡೆಸುವ ಮೂಲಕ ತಪ್ಪಿತಸ್ಥ ಅಧಿಕಾರಿಗಳಿಗೂ ಶಿಕ್ಷೆ ಆಗ್ಬೇಕು.
Okay,
ಜೊತೆಗೆ ಏನ್ ಕೈದಿಗಳಿದ್ದಾರೆ ಅವರಿಗೂ ಸಹಿತ ಕಟ್ಟುನಿಟ್ಟಿನ ಇರೋ ನಿಟ್ಟಿನಲ್ಲಿ ಏನು ಒಬ್ಬ ಸ್ಟ್ರಿಕ್ಟ್ ಅಧಿಕಾರಿ ಕಲಬುರಗಿ ಸೆಂಟ್ರಲ್ ಜೈಲ್ಗೆ ಬೇಕಾಗಿದೆ ಅಂತಾನೆ ಹೇಳ್ಬೋದು. ದಿವ್ಯಾ.
Thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ. ಈ ದೃಶ್ಯ ಏನು ನೋಡ್ತಾ ಇದ್ದೀರಲ್ಲ, ಇದು ಜೈಲೇ. ಇದು ಕೇಂದ್ರ ಕಾರಾಗೃಹದ ಒಂದು ಸೆಲ್. ಅದು ಸೆಲ್ ಅನ್ನೋದಕ್ಕೆ ನೀವು ಆ ಭಾಗದಲ್ಲಿರುವಂಥ ಬಾಗಿಲನ್ನು ನೋಡ್ಬೋದು. ಏನು ಕಂಬಿಗಳಿದೆಯಲ್ಲ ಅದು ಬಾಗಿಲು. ಹೊಸದೊಂದು ಚಾಪೆ, ಅವ್ರಿಗೆ ಬೇಕಾಗಿರುವಂಥ ಪಿಲ್ಲೋಗಳು, ಹಾಸಿಗೆ ಒಂದು ಕಡೆ ಇದೆ. ಮಗದೊಂದು ಕಡೆ ನೋಡಿ ಅಲ್ಲಿರುವಂಥ ಕೈದಿಗಳ ಕೈಯಲ್ಲಿ ಏನಿದೆ? ಮದ್ಯ, ಸಿಗರೇಟು, ಮೊಬೈಲ್ಗಳು, ಬೇಕಾದ ಹಾಗೆ ಜೀವನವನ್ನು ನಡೆಸ್ತಾ ಇದ್ದಾರೆ ಕಲಬುರಗಿ ಕೇಂದ್ರ ಕಾರಾಗೃಹದ ಕೈದಿಗಳು. ಇಲ್ಲಿ ಗಮನಿಸಬೇಕಾದ ಹಲವಾರು ವಿಚಾರಗಳಿದ್ದಾವೆ. ನಿಜ ಕೂಡ ಆಶ್ಚರ್ಯ ಆಗುತ್ತೆ ನೋಡಿ. ಆರಂಭದಿಂದಲೇ ಟೈಟ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಇವಾಗ ಟೈಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಅದು ಅಧಿಕಾರಿಗಳ ವೈಫಲ್ಯ. ಆರಂಭದಿಂದ ಅಧಿಕಾರಿಗಳೇ ಕುಮ್ಮಕ್ಕನ್ನು ಕೊಟ್ಟಿರ್ತಾರೆ, ಆ ನಂತರದ ಸಂದರ್ಭದಲ್ಲಿ ಅದು ಉಲ್ಬಣ ಆಗಿರುತ್ತೆ. ಈಗ ಕಂಟ್ರೋಲ್ ತಪ್ಪು ಹೋಗಿದೆ. ಆದರೆ ಈಗಲೂ ಏನಾದರೂ ಕಟ್ಟುನಿಟ್ಟಿನ ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ವೆರಿ ಡೇಂಜರಸ್. ಜೈಲ್ಗಳಿಗೂ ರೆಸಾರ್ಟ್ಗಳಿಗೂ ಸ್ವಲ್ಪ ವ್ಯತ್ಯಾಸ ಇರಬೇಕಾಗತ್ತೆ.
ಸುಮ್ಮನೆ ಎಲ್ಲಿತ್ತಂತ ಸಮಯ ನೀರು ತೋ ಸುಕ್ಕ ಮತ್ತು ಇದು ಹೊಡೆದ ಇದು ಆಗಿದೆ, ಕಳ ಸುಟ್ಟಂಗಿದೆ.
ಸಾಕು. ಹಾ, ಸುಖ.
ತೊಡೆ ನೀರ್ ತೋ,
ಹಾ, ಸಾಕು.
ನೀರ್ ಹೊಡಿ. ಸಾಕ್ ಸಾಕು. ಕಳ ಸುಟ್ಕಂಗಿದ್ರಿ, ಸುಟ್ರು ಸುಟ್ರಿ. ನಮ್ ನಡೀತ ಕಳ ಸುಟ್ರ. ಆ ಚೆಸ್ ಚೆಸ್ ಏ ಚೆಸ್ ಚೆಸ್ ಸುಮ್ಮನೆ ಚೆಸ್. ಆ
ಹಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.